ಈ ಅಪವಾದ
ಬಾವ, ಏನ್ ತಪ್ಪು ಮಾಡೋಳೆ ಅಂತ ನನ್ನ ತಂಗಿನ ಹೊಡೆದು ಆ ಮನೆಯಿಂದ ಆಚೆ ತಳ್ತಾ ಇದೀಯಾ? ಮಾಡ್ಬಾರ್ದು ತಪ್ಪು ಅಂತ ಏನ್ ಮಾಡಿದ್ದಾಳೆ?
ಏ, ನನ್ನನ್ನು ಕೇಳ್ತಾ ಇದೀಯಾ? ಕೆಟ್ಟ ಮುಖ ಹೊತ್ತು ನಿಂತಿದ್ದಾಳಲ್ಲ ಈ ನಿನ್ ತಂಗಿ, ಅವಳನ್ನೇ ಕೇಳೋ ಹೇಳ್ತಾಳ.
ಇಲ್ಲ ಅಣ್ಣ, ಇಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ, ಮಾಡಿಲ್ಲ. ನಾನು ಯಾರ ಜೊತೆನೂ ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ. ನನ್ನ ಮಾತು ನಂಬಣ್ಣ, ನಾನು ತಪ್ಪು ಮಾಡಿಲ್ಲ ಅಣ್ಣ, ತಪ್ಪು ಮಾಡಿಲ್ಲ.
ಬಾವ, ನನ್ನ ತಂಗಿ ಗುಣ ಎಂತದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ದೇ ಇರೋ ಅಪರಾಧನ ಒರೆಸಿ, ಇಲ್ದೇ ಇರೋ ಅಪರಾಧ ತರಿಸಿ ನೀನು ನೀನು ಮಾನವಂತರ ಮನೆಯ ಮಗನಾಗಿ ಶೋಭಿತನಲ್ಲ ನಿನಗೆ.
ಏ ಆಕಾಶ್, ಮುಚ್ಚ ಬಾಯ್ನ. ನನ್ ಮನೆಗೆ ಬಂದು ನಾನು ಹೇಗಿರ್ಬೇಕು ಅಂತ ನಾನು ಚೆನ್ನಾಗಿ ಗೊತ್ತು. ಒಡ ಹೊಡಿತ ತಂಗಿ ಕಂಡವ್ರ ಜೊತೆ ಚಕ್ಕಂಡಾಡ್ತಾ ಬೀದಿ ವೇಷ ಆಗಿ ನಿಂತಿದ್ದಾಳೆ. ಅವಳು ಬುದ್ಧಿ ಎಳೆದ್ಬಿಟ್ಟು ನನ್ಗೆ ಬುದ್ಧಿ ಎಳೆದ್ ಬರ್ತೀಯಾ?
ಬಾ, ಏನ್ ಹೇಳ್ತಾ ಇದೀಯ ನೀನು?
ಅಣ್ಣ, ಅಣ್ಣ,
ನನ್ನ ತಂಗಿ ಗುಣ ಎಂತದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಣ್ಣ,
ನನ್ನ ತಂಗಿ ಬಗ್ಗೆ ಏನಾರು ಮಾತಾಡಿದ್ರೆ ನಾಲ್ಗೆನೆ ಸೀಳ್ಬಿಟ್ಟನು.
ಅಣ್ಣ, ಏನ್ ಮಾಡ್ತಿದ್ಯ ಅಣ್ಣ? ಬಿಟ್ಬಿಡು. ಈ ಪ್ರಪಂಚದಲ್ಲಿ ಆ ಸೀತಾ ಮಾತಿಗೆ ಕಳಂಕ ತಪ್ಪಲಿಲ್ಲ, ಇನ್ ನಾವೆಲ್ಲ ಯಾವ ಲೆಕ್ಕ ಅಣ್ಣ? ಬಿಟ್ಬಿಡು.
ಲೇ ಆಕಾಶ್, ನನ್ ಮನೆಗೆ ಬಂದು ನನ್ ಮೇಲೆ ಕೈ ಮಾಡ್ತೀಯಾ? ನಿನ್ ತಂಗಿ ನಡ್ತಾ ಬಗ್ಗೆ ಊರೂರೇ ಮಾತಾಡ್ಕೊಳ್ತಾ ಇದೆ. ಈ ವೇಷನ ಕರ್ಕೊಂಡು ನಡಿಯ ಮನೆಯಿಂದ ಆಚೆ.
ಅರೇ ನೋಡಿ, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಇನ್ನೊಂದ್ಸರಿ ವೇಶ್ಯೆ ಅನ್ನೋ ಪದ ಮಾತ್ರ ಬಳಸ್ಬೇಡಿ ಅಣ್ಣ. ನಿಜವಾಗ್ಲೂ ನಾನು ಯಾವ ತಪ್ಪು ಮಾಡಿಲ್ಲ ಅಣ್ಣ, ಮಾಡಿಲ್ಲ. ಬಡತನದಲ್ಲೇ ಹುಟ್ಟಿದ್ರು ಸಹಿತ ಮಾನ ಮರ್ಯಾದೆಗೋಸ್ಕರ ಅಂಜಿ ಬದುಕ್ತಿದ್ದೀನಿ ಹೊರತು ಇನ್ಯಾವ ತಪ್ಪು ಮಾಡಿಲ್ಲ ಅಣ್ಣ, ನಾನು ಯಾವ ತಪ್ಪು ಮಾಡಿಲ್ಲ.
ಲಕ್ಷ್ಮಿ, ಊರ್ಗೂರೇ ನಿನ್ನ ದೂರದ್ರು ನಾನ್ ನಂಬಲ್ಲ. ನನ್ನ ತಂಗಿ ಗುಣ ಎಂತದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಗಂಡನ ಮನಸ್ಸಲ್ಲಿ ಹೊಲಸು ತುಂಬಿಕೊಂಡಿರುವ ಸಂಶಯ ಭೂತ ಕಾಡ್ತಾ ಇದೆ. ಇಂಥ ಅನುಮಾನ ಪಡುವ ಗಂಡನ ಜೊತೆಲಿ ಇರೋದ್ಕಿಂತ ಈ ಅಣ್ಣನಾಗಿ, ಅಣ್ಣನಿಗೆ ತಂಗಿಯಾಗಿ ನನ್ನ ಜೊತೆಲಿ ಇರುವೆ ಬಾ, ನಾ ಸಾಕೋತೀನಿ. ಇವನೊಬ್ಬ ರಣಏಡಿ.
ಒಡ ಹುಟ್ಟಿದ ಅಕ್ಕನ ಕಣ್ಣಲ್ಲಿ ನೀರು ತರಿಸಿ ಮನೆಯಿಂದ ಹೊರತಳ್ಳಿದ ನೀಚ. ತಂದೆ ಸ್ಥಾನವನ್ನು ಕೊಟ್ಟು ಪ್ರೀತಿ ಮಮತೆಯನ್ನು ತೋರಿಸಿ ಇವನ ಏಳಿಗೆಗೆ ಕಾರಣನಾದ ಇವರು ಮಾವ ಮಾವ ರಾಮಣ್ಣನನ್ನು ಮನೆಯಿಂದ ಹೊರಗಾಕಿದ ನೀಚ. ಬಾಂಧವ್ಯನ ಅರಿವಿಲ್ಲದೆ ಈ ಮನೆಯ ಶ್ರೇಯಸ್ಸಿಗಾಗಿ ದುಡಿತಿದ್ದ ನನ್ನ ಸ್ನೇಹಿತ ಆನಂದನನ್ನು ಮನೆಯಿಂದ ಆಚೆಗೆ ಹಾಕಿದ ಕಳ್ಳತನದ ರೂ ದೂರೋರ್ಸಿ ಮನೆಯಿಂದ ಆಚೆಗೆ ಹಾಕಿದ ಕೂರಿ ಇವನು. ಇವನು ನಿನ್ನ ಗಂಡ ಅಲ್ಲ, ನಿನ್ನ ಪಾಲಿನ ಮೃತ್ಯು. ಬಾ, ಈ ಮನೆಯ ಋಣ ತೀರಾಯ್ತು. ಈ ಮನೆಯ ಋಣ ನಿನಗಿದ್ರೆ ಇಂದಲ್ಲ ನಾಳೆ ನೀನು ವೇಸಿಯಲ್ಲ, ಭಾಗ್ಯಲಕ್ಷ್ಮಿ ಅಂತ ನಿನ್ನ ಕರಿವರೆಗೂ ನನ್ನ ಜೊತೆಲಿ ಇರುವೆ, ಬಾ.
ದೇವ್ರೇ, ಯಾಕಪ್ಪ ಇಂಥ ಅಗ್ನಿ ಪರೀಕ್ಷೆ? ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿಸ್ಕೊಂಡು ಮುತ್ತೈದೆ ಆಗಿ ಬಾಳ್ಬೇಕಾದ ಈ ಮನೇಲೆ ನನ್ನ ಗಂಡನಿಂದನೇ ನಾನು ಅನೈತಿಕ ಸಂಬಂಧ ಹೊಂದಿರೋಳು ಅನ್ನೋ ಹಣೆ ಪಟ್ಟಿ ಹೊತ್ಕೊಂಡು ಈ ಮನೆಯಿಂದ ಹೊರಗೆ ಕಾಲಿಡ್ತಾ ಇದ್ದೀನಿ. ನೋಡು, ನಿಜವಾಗ್ಲೂ ನಾನಂತ ತಪ್ಪು ಕೆಲಸನೇ ಮಾಡಿದೋರ್ದೆ ಆದ್ರೆ ನನ್ನ ಅಣ್ಣನ ಮನೆ ವಸ್ತು ತುಳಿಯೋ ಮೊದಲು ನಾನು ಬೀದಿ ಹೆಣವಾಗೋಗ್ಲಿ. ಅಣ್ಣ ನಡಿಯಣ್ಣ, ಕರ್ಕೊಂಡು ಬಾ.
ಬಾಮ ಹೋಗೋಣ.
ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಉಡುಗೊರೆ ಒಂದೇ ಅವಳ ಬಾಳಲಿ, ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು, ನಿಟ್ಟುಸಿರು ನೋವು.
ಎಲ್ಲ ಕೆಟ್ಟ ಗ್ರಹಗಳು ಈ ಮನೆಯಿಂದ ತೊಳೆದು ಇನ್ ಮುಂದೆ ಈ ಮನೆಯಲ್ಲಿ ನಾನು ಮತ್ತೆ ನನ್ನ ಮನೆದ ಭ್ರಾಂತಿ ಇದ್ರೆ ಅಷ್ಟೇ ಸಂತೋಷದಿಂದ ಇಡುತ್ತೆ.
ಆದರೆ ಈ ಉದಯನ ತಂತ್ರಕ್ಕೆ ಮಾನವಂತರ ಮನೆಯ ಸರ್ವನಾಶ. ಆ? ಕೊಟ್ಟ ಛಲ ಇಟ್ಟ ಗುರಿಯನ್ನು ಸಾಧಿಸಿ ಪಟಿಂಗನೆಂಬ ಹೆಗ್ಗಳಿಕೆ ಕಾರಣನಾದೆ. ರಾಮಣ್ಣ, ಏ ರಾಮಣ್ಣ, ಈ ಬೆಂಕಿ ಜೊತೆ ಸಸಾಡಿ ಸುಟ್ಟು ಬೂದಿ ಆಗ್ಬಿಟ್ಟೆ ಅಲ್ಲ. ಲಕ್ಷ್ಮಿ, ಓ ಲಕ್ಷ್ಮಿ, ಭಾರತಿ, ಏ ಭಾರತಿ, ಎಲ್ಲಿ ಅಡೆಗೆ ಹೋಯ್ತ ನಿನ್ನ ಕೆಚ್ಚದೆಯ ಪೌರುಷ? ಈ ಬೆಂಕಿ ಬಿರುಗಾಳಿಯ ಮುಂದೆ ಯಾರಾಟನೂ ನಡೆಯಲ್ಲ. ಸೂರ್ಯ, ನಾನು ಊದಿಗೆ ನಾನು ಊದಿದ ಪೊಂಗಿಗೆ ತಲೆ ಆಡಿಸುವ ಹಾವು. ಆ ಸೂರ್ಯ ಮಾನವಂತರ ಮನೆ ಪ್ರತಿಷ್ಠೆಯನ್ನು ಮಣ್ಪಾಲ್ ಮಾಡ್ಬಿಟ್ಟ. ಎಲ್ಲವನ್ನು ಕಳ್ಕೊಂಡು ನಿರ್ಗತಗಾಗಿ ನಿಂತಿರುವ ಅವನನ್ನ ಈ ಕೆರಳಿದ ಸಿಂಹ ಬೇಟೆಯಾಡಿ ನಿನ್ನ ಕಣ್ಮುಂದೆಯೇ ನಿನ್ನ ಹೆಂಡತಿ ಲಕ್ಷ್ಮಿಯನ್ನ ಬೆತ್ತಲೆಯನ್ನು ಮಾಡಿ ಅವಳ ರಸ ತುಂಬಿದ ಯೌವನವನ್ನು ಹೀರ್ಕೊಂಡಾಗ್ಲಿ ನನ್ನ ಮನಸ್ಸಿಗೆ ತೃಪ್ತಿ. ನಿನ್ನ ಮತ್ ಅಲ್ಲಿಗೆ ಅಲ್ಲಿಗೆ ನನ್ನ ಸೇಡಿನ ಪ್ರತಿಕಾರ ಮುಗೀತು. ಆ
ದೇವ್ರೇ, ಯಾಕಪ್ಪ ಯಾಕಪ್ಪ ನನ್ನ ಪರಿಸ್ಥಿತಿನ ಈ ರೀತಿ ಮಾಡ್ಬಿಟ್ಟೆ? ಈ ಸಮಾಜದಲ್ಲಿ ಹೆಣ್ಣಿನ ಬಾಳು ಕಣ್ಣೀರಿನ ಗೋಳು ಅನ್ನೋ ಹಾಗೆ ನಾನು ಕೂಡ ಶೋಷಿತ ಹೆಣ್ಣಾಗ್ಬಿಟ್ನಲ್ಲ ತಂದೆ. ಬದುಕಿ ಬಾಳ್ಬೇಕಾದ ಗಂಡನ ಮನೆಯಿಂದನೇ ಅನೈತಿಕ ಸಂಬಂಧ ಇಟ್ಕೊಂಡಿರೋಳು ಅನ್ನೋ ಹಣೆ ಪಟ್ಟಿ ಹೊತ್ಕೊಂಡು ಬಂದ ಮೇಲೆ ಇನ್ಯಾರಿಗೋಸ್ಕರ ಬದುಕಿರ್ಲಿ ತಂದೆ, ಇನ್ಯಾರಿಗೋಸ್ಕರ ಬದುಕಿರ್ಲಿ? ನನ್ನಂತೋಳು ಇನ್ನೂ ಬದುಕಿರ್ಬಾರ್ದು ಅಣ್ಣ. ನೀನು ನಿನ್ನ ಜೀವನನೇ ಈ ತಂಗಿ ಮೇಲೆ ಇಟ್ಕೊಂಡಿದ್ಯಾ ಅಂತ ಗೊತ್ತಿದ್ದು ನೀನನ್ನೆಲ್ಲ ಬಿಟ್ಟು ತುಂಬ ದೂರ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಈ ನಿನ್ನ ತಂಗಿನ ಕ್ಷಮಿಸ್ಬಿಡು ಅಣ್ಣ, ಕ್ಷಮಿಸ್ಬಿಡು.
ಹಲೋ ಲಕ್ಷ್ಮಿ,
ಯಾರ್ದು ಫೋನ್ ಬೇರೆ ರಿಂಗ್ ಆಗ್ತದೆ, ಎತ್ಲೋ ಬೇಡವೋ ಒಂದು ಗೊತ್ತಾಗ್ತಾ ಇಲ್ವಲ್ಲ ಭಗವಂತ.
ಹಲೋ ಲಕ್ಷ್ಮಿ,
ಅಲೋ,
ನಾನು ಹೂಡಿದ ಸಂಚಿಗೆ ನಿನ್ನ ಬಾ ಆ?
ಹೇ, ಏಯ್ ಹೇ ಉದಯ್, ನನಗೆ ಗೊತ್ತು ಕೊಡು ನೀನೆ. ಹೇ ನಾಯಿ, ನಮ್ ಸಂಸಾರ ಇವತ್ತು ಈ ಪರಿಸ್ಥಿತಿಗೆ ಬರೋದಕ್ಕೆ ನೀನೇ ಕಾರಣ ಅಂತ ಗೊತ್ತು ಕೊಡು. ಯಾಕೋ ಯಾಕೋ ಹಿಂಗ್ ಮಾಡ್ದೆ ನಾಯಿ, ಯಾಕೆ ಹಿಂಗ್ ಮಾಡ್ದೆ?
ಲಕ್ಷ್ಮಿ, ನೀನ್ ಈ ಕೂಗಿ ಕಿರ್ಚಾಡಿದ್ರೆ ಏನು ಪ್ರಯೋಜನ ಇಲ್ಲ. ಈಗ ನಾನು ಹೇಳೋ ಮಾತನ್ನ ಗಮನ ಇಟ್ಕೇಳು. ಮಾನವಂತರ ಮನೆಯ ಕುಡುಕ ನಿನ್ನ ಗಂಡ ಆ ಸೂರ್ಯ ನನ್ನ ಕೈಸರಲ್ಲಿದ್ದಾನೆ. ಈ ತಕ್ಷಣ ನಿಮ್ಮ ತೋಟದ ಮನೆ ಹತ್ರ ಬಂದ್ರೆ ನಿನ್ನ ಗಂಡನ ಪ್ರಾಣ ಉಳಿಯುತ್ತೆ, ಇಲ್ಲ ಅಂದ್ರೆ ನಿನ್ನ ಗಂಡನ ಪ್ರಾಣ ಯಮಲೋಕಕ್ಕೆ ಸೇರುತ್ತೆ. ನೀನ್ ಬಂದೇ ಬರ್ತೀಯ ಅಂತ ನಂಗೆ ಚೆನ್ನಾಗ್ ಗೊತ್ತು. ನೀನ್ ಒಬ್ಳೇ ಬರ್ಬೇಕು. ನಿನ್ನಣ್ಣ ಪೊಲೀಸ್ ಅಂತ ಹೋದ್ರೆ ನಿನ್ನ ಗಂಡನ ಪ್ರಾಣ ಪಕ್ಷಿ ಆರಿ ಹೋಗುತ್ತೆ. ಹುಷಾರ್.
Hello hello Uday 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 hello. ಅಯ್ಯೋ ಅಯ್ಯೋ ದೇವ್ರೆ, ಈಗೇನಪ್ಪ ಮಾಡ್ಲಿ ನಾನು, ಏನ್ ಮಾಡ್ಲಿ? ಅಯ್ಯೋ ಯಾಕಪ್ಪ ಒಂದಾದ್ಮೇಲೆ ಒಂದ್ ಅಗ್ನಿ ಪರೀಕ್ಷೆ ಕೊಡ್ತಿದ್ಯಾ? ನನ್ ಗಂಡನ ನನ್ ಗಂಡನ ಹೇಗ್ ಕಾಪಾಡ್ಕೊಳ್ಳಿ, ಏನ್ ಮಾಡ್ಬೇಕು ಅಂತಾನೆ ದಿಕ್ಕ ತೋರಿಸ್ತಿಲ್ವಲ್ಲ ನನ್ಗೆ. ಇಲ್ಲ, ನನ್ ಪ್ರಾಣ ಹೋದ್ರು ಸರಿ, ಮಾನವಂತರ ಮನೆಯ ನಂದ ದೀಪನ ಉಳಿಸ್ಕೋಬೇಕು, ಕಾಪಾಡ್ಕೋಬೇಕು, ನನ್ ಗಂಡನ ನಾನು ಉಳಿಸ್ಕೋಬೇಕು. ಭಗವಂತ, ನನ್ನ ಗಂಡನ ಹೇಗಾದ್ರೂ ಮಾಡಿ ಕಾಪಾಡು ದೇವ್ರೆ, ನನ್ನ ಗಂಡನ ಹೇಗಾದ್ರೂ ಮಾಡಿ ಕಾಪಾಡು.
ಲಕ್ಷ್ಮಿ, ಏನಾಯ್ತು? ಎಲ್ಲೋ ಹೋಗ್ತಾರೋ ಅಂತ ಕಾಣಿಸ್ತದೆ. ಏನಾಯ್ತು ಹೇಳಮ್ಮ, ಹೇಳು.
ಅಣ್ಣ, ಅದು ಯಾಕೋ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ ಅಣ್ಣ. ನಂಗೆ ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಅಂತ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಹೋಗಿ ಬರ್ತೀನಿ.
ಲಕ್ಷ್ಮಿ, ನೀನೆಲ್ಲೋ ಹೋಯ್ತಾ ಇದೀಯ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ನೀನ್ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯ. ಈ ಅಣ್ಣನ ಮೇಲೆ ಆಣೆ, ನಿಜ ಏನು ಅಂತ ಹೇಳು.
ಅಯ್ಯೋ ದೇವ್ರೆ, ಯಾಕಪ್ಪ ಇಂಥ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕಿಸ್ತಿದ್ಯಾ? ಈಗ ನಾನು ಏನು ಮಾಡಲಿ? ಏನಾದರೂ ಆಗಲಿ ಸತ್ಯ ಹೇಳ್ಬಿಡ್ತೀನಿ ಅಣ್ಣ. ಆ ಉದಯ್ ನನ್ನ ಗಂಡ ಸೂರ್ಯನ್ನ ಅವನ ತೋಟದ ಮನೆಯಲ್ಲಿ ಕೂಡಕೊಂಡಿದ್ದಾನೆ. ನೀನಾಗಿ ನೀನು ಬಂದು ನಿನ್ನ ಗಂಡನ ಬಿಡಿಸ್ಕೊಂಡ್ರೆ ನಿನ್ನ ಗಂಡನ ಪ್ರಾಣ ಉಳಿಯುತ್ತೆ, ಇಲ್ಲ ಅಂದ್ರೆ ಅವನನ್ನ ಸಾಯಿಸ್ಬಿಡ್ತೀನಿ ಅಂತ ಎದುರಿಸ್ತಿದ್ದಾನೆ. ಅದು ಈ ವಿಚಾರನ ನಿಮ್ಮ ಅಣ್ಣಂಗಾಗ್ಲಿ ಪೊಲೀಸ್ಗಾಗ್ಲಿ ಯಾರಿಗೂ ತಿಳಿಸ್ಬಾರ್ದು, ನೀನೊಬ್ಳೆ ತೋಟದ ಮನೆಗೆ ಬರ್ಬೇಕು ಅಂತ ಹೇಳಿದ್ದಾನೆ. ಅಣ್ಣ, ನಾನು ನನ್ನ ಗಂಡನ ಕಾಪಾಡ್ಕೋಬೇಕು. ನಾನು ಹೋಗ್ತೀನಿ ಅಣ್ಣ, ನಾನು ಹೋಗ್ತೀನಿ.
ಲಕ್ಷ್ಮಿ, ನೀನ್ ಹೆದರ್ಕೋಬೇಡ. ಎಂಥ ಕಲ್ಮನ್ಸಮ್ಮ ನಿಂದು, ಎಂಥ ಅಪಾಯದ ವಿಷಯನ ನನಗೆ ತಿಳಿಸ್ತೇನೆ. ನಿನ್ನ ಗಂಡನ ಕಾಪಾಡೋಕೆ ನಿನ್ನ ಪ್ರಾಣನ ಲೆಕ್ಕಿಸ್ತೇನೆ. ನೀನು ಕಡ್ದು ನಿಂತಿದೆಯಲ್ಲ, ಆ ವಿಷ ಸರ್ಪದ ಅಂತ್ಯ ಹಾಗೆ ಆಗುತ್ತೆ.
ಉದಯ್, ಇದು ನಿನ್ನ ಕೊಡೆ ಕೊನೆ ಅಧ್ಯಾಯ ಕಣೋ. ನಿನ್ನನ್ನು ಮಾತ್ರ ಬಿಡಲ್ಲ. ಲಕ್ಷ್ಮಿ, ನೀನು ಹೋಗು, ನಾನು ಸಮಯ ನೋಡಿ ಆ ತೋಟದ ಮನೆ ಬಂದು ಸೇರ್ತೀನಿ. ನಡಿ ತಂಗಿ.
ಸರಿ ಅಣ್ಣ, ಸರಿ.